ನಿನ್ನ ಧ್ಯವ ಕೊಡು ಎನ್ನ ಧನ್ಯನ ಮಾಡೋ ಪನ್ನಗಾ ಶಯನ ಶ್ರೀ ಪುರಂದರ ಬೇಟಲ ನಿನ್ನ ಕೊಡು ಎನ್ನ ಧನ್ಯನ ಮಾಡೋ ಪನ್ನಗಾ ಶ್ರೀ ಪುರಂದರ ಬೇಟ ಪುರಂದರ ಅಂಬುಜ ನಬಾ ಶ್ರೀ ಪುರಂದರ ವೇಟಾಲ ನಿಮ್ಮ ಧ್ಯಾನವ ಕೊಡೋ ಎನ್ನ ಮಾಡೋ ಶ್ರೀ ಪುರಂದರ ವೇಟಾಲ ಪಂಕಜ ಜನಾಭಾಶ್ರೀ ಪುರಂದರ ವೇಟಾಲ ಪಂಕಜ ನಾಭಾಶ್ರೀ ಪುರಂದರ ವೇಟಾಲ ನಿನ್ನ ಧ್ಯಡೋ ಎಂಬ ಧನ್ಯನ ಮಾಡೋ ಪನ್ನಗಾ ಶ್ರೀ ಪುರಂದರ ವೇಟಾಲ ಭಾಗಿರತಿ ಪಿತ ಭಗವತರ ಪ್ರಿಯ ಯೋಗಿಗಳರ ಸೇ ಶ್ರೀ ಪುರಂದರ ವೇಟಲ ಯೋಗಿಗಳರ ಸೇ ಶ್ರೀ ಪುರಂದರ ವೇಟಲ ನಿನ್ನ ಧ್ಯ ಕೊಡೋ ಹೆ ಮಾಡೋ ಪನ್ನಗಾ ಶಯನ ಶ್ರೀ ಪುರಂದರ ವೇಟಲ पनगाशयाशी पुरंदर वेटाला पनगाशयाशी पुरंदर वेटाला हरे श्रीनिवासा